ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮ ಚಿಂಟು ಗುಂಡು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಹಾಗೆ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದ ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಸ್ನೇಹಿತರೆ ಇವತ್ತು ಕೆಲವು ಸರ್ಕಾರಿ ಜಾಬ್ಗಳು ಅಂದ್ರೆ ತುಂಬಾ ವಿವಿಧ ಡಿಫ್ರೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಗಳಲ್ಲಿ ವಿವಿಧ ಇಲಾಖೆಗಳಲ್ಲಿ ಜಾಬ್ ಕಾಲ್ಫರ್ಗಳು ಆಲ್ರೆಡಿ ಅಪ್ಲಿಕೇಶನ್ ಅಂದ್ರೆ ಅರ್ಜಿ ಹಾಕುವ ದಿನಾಂಕ ಆಲ್ರೆಡಿ ರನ್ನಿಂಗ್ ಇದೆ. ಈ ಒಂದು ದಿನಾಂಕಗಳನ್ನ ಅಂದ್ರೆ ಈ ಒಂದೊಂದೇ ಒಂದೊಂದೇ ದಿನಾಂಕಗಳು ಇವತ್ತು ಈ ಡಿಪಾರ್ಟ್ಮೆಂಟ್ ನಲ್ಲಿ ಯಾವ್ದಿದೆ ಸರ್, ಈ ಡಿಪಾರ್ಟ್ಮೆಂಟ್ ನಲ್ಲಿ ಯಾವತ್ತು ಕ್ಲೋಸ್ ಆಗುತ್ತೆ ಸರ್ ಅಂತ ಬಹಳಷ್ಟು ನಮ್ಗೆ ಬರ್ತಾ ಇದ್ವು ಮೆಸೇಜ್ಗಳು. ಹಾಗಾಗಿ ಆದಷ್ಟು ಸ್ವಲ್ಪ ಮಾಹಿತಿಗಳನ್ನ ಸಿಂಪಲ್ ಆಗಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮುಖಾಂತರ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕೆಲವೊಂದು ಸಿಂಪಲ್ ಆಗಿ ವಿಚಾರ ತಿಳ್ಕೊಳಕ್ ಹೋಗೋಣ. ಯಾವ್ಯಾವು ಸುಮಾರು ಇಲಾಖೆಗಳಲ್ಲಿ ಈ ಒಂದು ಜಾಬ್ ಅಪ್ಲಿಕೇಶನ್ಸ್ ಆಲ್ರೆಡಿ ರನ್ನಿಂಗ್ ಇದೆ, ಅಂದ್ರೆ ನಡೀತಾ ಇದೆ. ಅವೆಲ್ಲ ಲಾಸ್ಟ್ ಡೇಟು ಯಾವಾಗ ಅರ್ಜಿ ಹಾಕೋರಿಗೂ ಸ್ವಲ್ಪ ಕನ್ಫ್ಯೂಷನ್ ಆಗ್ತಿದೆ. ಯಾವ್ಯಾವ ಡಿಪಾರ್ಟ್ಮೆಂಟ್ ನಲ್ಲಿ ಎಂದು ಅರ್ಜಿ ಹಾಕೋದು ಲಾಸ್ಟ್ ಆಗುತ್ತೆ, ಸ್ವಲ್ಪ ಕನ್ಫ್ಯೂಷನ್. ಸೊ ಅದನ್ನ ಕ್ಲಿಯರ್ ಮಾಡೋಣ ಅಂತ ಹೇಳಿ ಇದೊಂದು ವಿಡಿಯೋ ಮಾಡಿದ್ದೀನಿ. ಈ ತರ ಒಂದು ವಿಡಿಯೋನ ಮೋಸ್ಟ್ಲಿ ಯಾರು ಮಾಡಿಲ್ಲ ಅನ್ಸುತ್ತೆ ಇಲ್ಲಿವರೆಗೂ. ಬರೀ ಒಂದೊಂದೇ ಇಲಾಖೆ ಬಗ್ಗೆ ಮಾಹಿತಿನ ಕೊಡ್ತಾರೆ, ಆದ್ರೆ ಎಲ್ಲಾ ಇಲಾಖೆಗಳ ಬಗ್ಗೆ ಮಾಹಿತಿನೂ ಒಂದೇ ವಿಡಿಯೋದಲ್ಲಿ ಕೊಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ವಿಡಿಯೋ ಲೆಂತ್ ಆಗುತ್ತೆ, ತುಂಬಾ ಎಳೆಯೋದ್ ಬೇಡ. ಸ್ನೇಹಿತರೆ, ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಮೊದಲನೇದಾಗಿ ಕೆ ಇ ಎ ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ junior officer assistant and other ಪೋಸ್ಟ್ಗಳಿಗೆ any graduate B Com, B Tech, B E, twelfth, tenth ಈ ತರ ಮುನ್ನೂರ ಎಂಬತ್ತೇಳು ಪೋಸ್ಟ್ಗಳಿಗೆ ಅರ್ಜಿ ಕರೆದಿದ್ರು. ಅರ್ಜಿ ಪ್ರಾರಂಭ ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು, ಹೋದ ತಿಂಗಳು ಒಂಬತ್ತನೇ ತಾರೀಕು. ನಾನು ಹೇಳ್ತಾ ಇರೋದು ಇವತ್ತಿನ ದಿನ ಅಂದ್ರೆ ನವೆಂಬರ್ ಒಂದನೇ ದಿನಾಂಕಕ್ಕೆ ಅನ್ವಯ ಆಗುವಂತೆ ಇವತ್ತಿನ ದಿನಕ್ಕೆ ಅಪ್ಲೈ ಆಗುವಂತೆ ಎಲ್ಲ ಡೇಟ್ಗಳನ್ನ ಹೇಳ್ತಾ ಹೋಗ್ತೀನಿ. ಕೆ ಇ ಅದು ಒಂಬತ್ತು ಅಕ್ಟೋಬರ್ ಇಪ್ಪತ್ತೈದರಿಂದ ಲಾಸ್ಟ್ ಡೇಟ್ ಬಂದು ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಇದೇ ನವೆಂಬರ್ ಹದಿನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. Next O F M K jobs junior technician diploma ಟೆಕ್ನಿಷಿಯನ್ಗೆ diploma ಮತ್ತೆ ಟೆಂತ್ ಇಂದ ಮೂವತ್ನಾಲ್ಕು ಪೋಸ್ಟ್ ವೇಕೆನ್ಸಿಗೆ ಅಪ್ಲಿಕೇಶನ್ ಕರೆದಿದ್ದಾರೆ. ನವೆಂಬರ್ ಒಂದರಿಂದ ನವೆಂಬರ್ ಇಪ್ಪತ್ತೊಂದರವರೆಗೂ ಅವಕಾಶ ಇದೆ ಈ ಒಂದು ಅರ್ಜಿ ಹಾಕ್ಲಿಕ್ಕೆ. ನಿಮಗೆ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸೋ ಪ್ರಯತ್ನವನ್ನ ಮಾಡ್ತೀನಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಬಿ ಎಸ್ ಎಫ್. ನಾವು ಬಿ ಎಸ್ ಎಫ್ ಅಲ್ಲಿ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿಗೆ ಟೆಂತ್ ಮೇಲೆ ಮುನ್ನೂರ ತೊಂಬತ್ತೊಂದು ಪೋಸ್ಟ್ ಅನ್ನ ಕರೆದಿದ್ದಾರೆ. ಹದಿಮೂರು ಅಕ್ಟೋಬರ್ ರಿಂದ ಇದೇ ನಾಲ್ಕು ಅಕ್ಟೋ ನವೆಂಬರ್ ನಾಲ್ಕನೇ ತಾರೀಕಿಗೆ ಅರ್ಜಿ ಕ್ಲೋಸ್ ಆಗ್ತಾ ಇದೆ ಸ್ನೇಹಿತರೆ. ಅದು B S F constable general duty tenth ಮೇಲೆ ಹಾಕೋದು ಮುನ್ನೂರ ತೊಂಬತ್ತೊಂದು ಪೋಸ್ಟ್. ಹದಿಮೂರನೇ ತಾರೀಕು ಅಕ್ಟೋಬರ್ ಅಲ್ಲೇ ಸ್ಟಾರ್ಟ್ ಆಗಿದೆ, ನವೆಂಬರ್ ನಾಲ್ಕನೇ ತಾರೀಕಿಗೆ ಮುಗಿತಾ ಇದೆ ಸ್ನೇಹಿತರೆ. Next border roads organisation B R O ಅಂತೇಳಿ ಎಂ ಎಸ್ ಡಬ್ಲ್ಯೂ ವೆಹಿಕಲ್ ಮೆಕ್ಯಾನಿಕ್ಗೆ ಐನೂರ ನಲವತ್ತೆರಡು ಪೋಸ್ಟ್ ಕರೆದಿದ್ದಾರೆ. ಅದು I T I tenth ಮೇಲೆ ಹನ್ನೊಂದು ಹತ್ತು ಅಂದ್ರೆ ಹೋದ ತಿಂಗಳು ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಅರ್ಜಿ ಓಪನ್ ಆಗಿದೆ. ಇದೇ ನವೆಂಬರ್ ಇಪ್ಪತ್ನಾಲ್ಕರವರೆಗೂ ಅರ್ಜಿ ಓಪನ್ ಇರುತ್ತೆ, ಅಪ್ಲಿಕೇಶನ್ ಹಾಕೋರು ಹಾಕಬಹುದು ಸ್ನೇಹಿತರೆ. Next Rail India Technical and Economic Service R I T S RITES ಅಂತೇಳಿ ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಪೋಸ್ಟ್ಗೆ ಆರ್ನೂರು ಪೋಸ್ಟ್ಗೆ ಕಾಲ್ಫರ್ ಮಾಡಿದ್ದಾರೆ. ಅದು ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನಾಲ್ಕನೇ ತಾರೀಕಿಂದ ಶುರುವಾಗಿದೆ. ಅರ್ಜಿ ಅಟ್ ಪ್ರೆಸೆಂಟ್ ನಡೀತಾ ಇದೆ. ಲಾಸ್ಟ್ ಡೇಟ್ ಬಂದು ನವೆಂಬರ್ ಹನ್ನೆರಡನೇ ತಾರೀಕು, ಇದೇ ತಿಂಗಳು ಹನ್ನೆರಡನೇ ತಾರೀಕಿಗೆ ಕ್ಲೋಸ್ ಆಗ್ತಾ ಇದೆ ಸ್ನೇಹಿತರೆ. Next Satish Dhawan Space Centre ಅಂದ್ರೆ ಇಸ್ರೋ ಡೆವಲಪ್ಮೆಂಟ್ ಇಂದ ಎಸ್ ಡಿ ಎಸ್ ಸಿ ಶಹಾರ್ ಅಂತ ಹೇಳ್ಬಿಟ್ಟು ಟೆಕ್ನಿಷಿಯನ್ ಅಂಡ್ ಅದರ್ ಟೆಕ್ನಿಷಿಯನ್ ಮತ್ತೆ ಅದರ್ ಪೋಸ್ಟ್ಗಳಿಗೆ ಒಟ್ಟು ನೂರ ನಲವತ್ತೊಂದು ಪೋಸ್ಟ್ಗೆ ಅಪ್ಲಿಕೇಶನ್ ಕರೆದಿದ್ದಾರೆ. Any graduate, P S C, diploma, I T I, tenth, M S C, M E, M Tech ಈ ತರ ಗ್ರಾಜುಯೇಟ್ ಆಗ್ಬೋದು. ಹದಿನಾರನೇ ತಾರೀಕು ಅಕ್ಟೋಬರ್ ಹದಿನಾರರಿಂದ ಅರ್ಜಿ ಪ್ರಾರಂಭವಾಗಿದೆ. ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ಮುಕ್ತಾಯವಾಗುತ್ತೆ, ಕ್ಲೋಸಿಂಗ್ ಡೇಟ್ ಇದೆ. ಅಪ್ಲಿಕೇಶನ್ ಹಾಕಿದ್ರೆ ಹಾಕ್ಬೋದು ಸ್ನೇಹಿತರೆ. ಇನ್ನು next S C C L ಅಂತ ಹೇಳಿ ಸೌತ್ ವೆಸ್ಟರ್ನ್ ಕೋಲಾಫೀಲ್ಡ್ಸ್ ಅಂದ್ರೆ ಅಸಿಸ್ಟೆಂಟ್ ಫೋರ್ ಮ್ಯಾನ್ ಹುದ್ದೆಗಳಿಗೆ ಐನೂರ ನಲವತ್ತ್ ಮೂರು ಪೋಸ್ಟ್ಗಳಿಗೆ ವೇಕೆನ್ಸಿ ಇದೆ. ಬಿ ಟೆಕ್, ಬಿ ಇ ಡಿಪ್ಲೊಮಾದವರು ಈ ಒಂದು ಅಪ್ಲಿಕೇಶನ್ ಹಾಕಬಹುದು. ಅಪ್ಲಿಕೇಶನ್ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಸ್ಟಾರ್ಟ್ ಆಗಿದೆ, ಲಾಸ್ಟ್ ಮಂತ್ ಹದಿನಾರರಿಂದ ಒಂಬತ್ತನೇ ತಾರೀಕಿಗೆ ಮುಕ್ತಾಯ ಆಗ್ತದೆ. ಇದೇ ಒಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯ ಆಗ್ತದೆ ಸ್ನೇಹಿತರೆ. ಅರ್ಜಿ ಹಾಕೋರಿದ್ರೆ ದಯವಿಟ್ಟು ಅರ್ಜಿಯನ್ನ ಹಾಕಬಹುದು. ಇನ್ನು next Oil and Natural Gas Corporation ಅಂದ್ರೆ ಓ ಎನ್ ಜಿ ಸಿ, ನಿಮಗೆಲ್ಲ ಗೊತ್ತಿರುತ್ತೆ, ಇಂಡಿಯನ್ ಕಂಪ್ನಿ. ಇದಕ್ಕೆ ಒಂದು ಅಪ್ರೆಂಟಿಸ್ ಹುದ್ದೆಗಳಿಗೆ ಎರಡು ಸಾವಿರದ ಆರುನೂರ ಇಪ್ಪತ್ಮೂರು ಅಪ್ರೆಂಟಿಸ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನು ಕಾಲ್ಫರ್ ಮಾಡಿದ್ದಾರೆ. Graduation, B Com, B S C, diploma, I T I, tenth ಕೂಡ ಹಾಕ್ಬೋದು. ನೋಟಿಫಿಕೇಶನ್ ಅಲ್ಲಿ ನೋಡ್ಕೊಂಡು ನೀವು ಹಾಕ್ಬೇಕಾಗುತ್ತೆ, ಯಾವ ಜಾಬ್ಗೆ ಯಾವ್ದು ಕ್ವಾಲಿಫೈಡ್ ಆಗುತ್ತೆ, ಕ್ವಾಲಿಫಿಕೇಶನ್ ಏನ್ ಬೇಕು ಅಂತ ಹೇಳಿ. ಇದು ಇದು ಕೂಡ ಅಕ್ಟೋಬರ್ ಹದಿನಾಲ್ಕು ಹದಿನಾರನೇ ತಾರೀಕಿಂದ ಪ್ರಾರಂಭ ಆಗಿದೆ, ಅಟ್ ಪ್ರೆಸೆಂಟ್ ನಡೀತಾ ಇದೆ. ಲಾಸ್ಟ್ ಡೇಟು ಇದೇ ಆರನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ ಸ್ನೇಹಿತರೆ, ಆರು ನವೆಂಬರ್ ಕ್ಲೋಸ್ ಆಗುತ್ತೆ. O N G C India dot com ಬೇಕಾದ್ರೆ ಅರ್ಜಿಯನ್ನ ಹಾಕ್ಬೋದು. ಇನ್ನು ನೆಕ್ಸ್ಟ್ ನಾನು ವಿಡಿಯೋ ಮಾಡಿದ್ದೆ R R B N T P C ಹುದ್ದೆದು. ಈ ಒಂದು R R B N T P ಸಿಗೆ ಇಪ್ಪತ್ತೆಂಟು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಪ್ರಾರಂಭವಾಗಿದ್ದು ಈಗ ಅಟ್ ಪ್ರೆಸೆಂಟ್ ನಡೀತಾ ಇದೆ. ಈ ಒಂದು ಅರ್ಜಿಗೆ ನವೆಂಬರ್ ಇಪ್ಪತ್ತೇಳನೇ ತಾರೀಕುವರೆಗೂ ಟೈಮ್ ಇದೆ. ಅಷ್ಟರೊಳಗಡೆ ಅರ್ಜಿ ಹಾಕೋರು ಹಾಕ್ಬೋದು ಸ್ನೇಹಿತರೆ. ಯಾವುದು R R B N T P ಸಿಗೆ. Next Intelligent Bureau I B, ಮೊನ್ನೆ ತಾನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದಕ್ಕೆ Assistant General Intelligence Officer grade second ಮತ್ತೆ ಟೆಕ್ನಿಕಲ್ ಪೋಸ್ಟ್ಗೆ ಇನ್ನೂರ ಐವತ್ತೆಂಟು ಪೋಸ್ಟ್ಗೆ ಅಪ್ಲಿಕೇಶನ್ ಕರೆದಿದ್ದಾರೆ. ನಿನ್ನೆ ಇನ್ನ ವಿಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ, ನೋಡ್ಕೋಬಹುದು. ಇನ್ನು ಅದಕ್ಕೆ B Tech, B E, M S ಸಿನವರು application ಅನ್ನು ಹಾಕಬಹುದು. ಇದೇ ಇಪ್ಪತ್ತೈದು ಅಕ್ಟೋಬರ್ ಇಂದ ಅರ್ಜಿ ಪ್ರಾರಂಭ ಆಗಿದೆ. ನೆಕ್ಸ್ಟ್ ನವೆಂಬರ್ ಹದಿನಾರನೇ ಹ್ಮ್ ಹದಿನಾರನೇ ತಾರೀಕುವರೆಗೂ ಕ್ಲೋಸಿಂಗ್ ಟೈಮ್ ಇದೆ. ಇದಂದ್ರೆ ಇದೇ ತಿಂಗಳು ಹದಿನಾರನೇ ತಾರೀಕುವರೆಗೂ ತಗನ ಹಾಕ್ಬೋದು ಸ್ನೇಹಿತರೆ. Next Railway Recruitment Board R R B Junior Engineer J E post call for ಮಾಡಿದ್ದಾರೆ. ಅದು ನಂಬರ್ ಆಫ್ ಪೋಸ್ಟ್ಸ್ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಪೋಸ್ಟ್ ಸ್ನೇಹಿತರೆ. ಆಲ್ ಆರ್ ಆರ್ ಬಿಸ್ ಅಂದ್ರೆ Railway ಇಲಾಖೆಗಳು ಎಲ್ಲಿದಾವೋ ಎಲ್ಲಾದ್ರಿಂದ ಒಟ್ಟು ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತು ಪೋಸ್ಟ್. ಇದಕ್ಕೆ ಬಿಇ, ಬಿ ಟೆಕ್, ಡಿಪ್ಲೊಮಾ ಆಗಿರೋರು ಜೆಇ ಮೇಲೆ ಅಪ್ಲಿಕೇಶನ್ ಹಾಕ್ಬೋದು. ಇದು ಮೂವತ್ತೊಂದು ಅಕ್ಟೋಬರ್, ಇದೇ ಅಕ್ಟೋಬರ್ ನಿನ್ನೆ ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದು. ನವೆಂಬರ್ ಮೂವತ್ತನೇ ತಾರೀಕುವರೆಗೂ, ಈ ತಿಂಗಳ ಎಂಡ್ವರೆಗೂ ಟೈಮ್ ಇದೆ. ಇದಕ್ಕೆ ಹಾಕ್ಬೇಕು.
ಬೇಕಾಗಿರೋರು ಹಾಕ್ಬೋದು ಸ್ನೇಹಿತರೆ. R R B Guwahati dot G O dot in. ಬೇರೆ ಸ್ಟೇಟ್ ನಾವು ಕೆಲಸ ಮಾಡ್ತೀವಿ ಅಂದ್ರೆ, ಯಾವ ಸ್ಟೇಟ್ ಅಲ್ಲಾದ್ರೂ ನಾವು ಕೆಲಸ ಮಾಡಕ್ ರೆಡಿ ಇದೀವಿ ಅಂದ್ರೆ ಈ ಒಂದು ಪೋಸ್ಟ್ಗೆ ಖಂಡಿತವಾಗ್ಲೂ ಅಪ್ಲಿಕೇಶನ್ ಹಾಕ್ಬೋದು. ಇನ್ ಡೆಪ್ತ್ ಆಗಿ ಈ ಪೋಸ್ಟ್ ಇಂದ ನಿಮ್ಗೆ ಏನಾದ್ರು ವಿಡಿಯೋ ಬೇಕು, ಸಂಪೂರ್ಣವಾದ ಮಾಹಿತಿ ಬೇಕು, ಯಾವ ಪ್ಲೇಸ್ಗೆ ಎಷ್ಟು ಪೋಸ್ಟು, ಅರ್ಜಿ ಹಾಕೋದ್ರ ಬಗ್ಗೆ ಆಗಿರ್ಬೋದು, ಎಕ್ಸಾಮ್ ಬಗ್ಗೆ ಆಗಿರ್ಬೋದು, ನಿಮ್ಗೆ ಏನೇ ಬೇಕು ಅಂದ್ರೂ ಕಾ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕ್ಲಿಯರ್ ಆಗಿ ನೀವು ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿ ಕಮೆಂಟ್ ಮಾಡಬೇಕಾಗುತ್ತೆ. ನಾನು ನಿಮ್ಗೆ ಇದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. Next Security Exchange Board of India SEBI. ಸೆಬಿನಲ್ಲಿ ಕೂಡ ಆಫೀಸರ್ಸ್ ಗ್ರೇಡ್ ಎ ಅಸಿಸ್ಟೆಂಟ್ ಮ್ಯಾನೇಜರ್ಗೆ ನೂರ ಹತ್ತು ಪೋಸ್ಟ್ಗೆ ಕಾಲ್ಫರ್ ಮಾಡಿದ್ದಾರೆ. B A, B Tech, B E, any master degree, P G ಡಿಪ್ಲೊಮಾದಲ್ಲಿ ಹಾಕ್ಬೋದು. ಇದೇ ತಿಂಗಳು ಮೂವತ್ತನೇ ತಾರೀಕಿಂದ ಅರ್ಜಿ ಪ್ರಾರಂಭ ಆಗ್ತಾ ಇದೆ, ಪ್ರಾರಂಭ ಆಗಿದೆ, ಅಟ್ ಪ್ರೆಸೆಂಟ್ ನಡೀತಿದೆ. ನೆಕ್ಸ್ಟ್ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೂ ರನ್ನಿಂಗ್ ಇದೆ, ನವೆಂಬರ್ ಇಪ್ಪತ್ತೆಂಟರವರೆಗೂ ಇದೆ. ಆಗಸ್ಟ್ ಮೂವತ್ತರಲ್ಲಿ ಸ್ಟಾರ್ಟ್ ಆಗಿರೋದು, ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ. ಇದು ಅಷ್ಟೇ ಸ್ನೇಹಿತರೆ, ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಬೇಕು ಅಂದ್ರೆ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ್ರೆ ನಾನು ಇದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ಫುಲ್ ಡೀಟೇಲ್ ವಿಡಿಯೋನ ನಿಮ್ಗೆ ಹಾಕ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನು R R C North Western Railway ನಲ್ಲಿ ಟೋಟಲ್ ಇಲ್ಲಿ ಟೋಟಲ್ ಎಷ್ಟು ಹುದ್ದೆ ಸುಮಾರು ಇದರಲ್ಲೂ ಕೂಡ ಹುದ್ದೆಗಳನ್ನ ನೀವು ನೋಟಿಫಿಕೇಶನ್ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಮರ್ತು ಬಿಟ್ಟೆ ಅನ್ಸುತ್ತೆ, ಸಾರಿ. ಇಲ್ಲಿ ಇದು ಮೂರು ಹತ್ತರಿಂದ ಸ್ಟಾರ್ಟ್ ಆಗಿರೋದು, ಎರಡು ನವೆಂಬರ್. ಇದು ನಾಳೆಗೆ ಕ್ಲೋಸ್ ಆಗ್ತಿದೆ ಅರ್ಜಿ, ಸೋಮವಾರಕ್ಕೆ ಕ್ಲೋಸ್ ಆಗ್ತಿದೆ. ಆಲ್ಮೋಸ್ಟ್ ಆಲ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ಅಂತೀರಾ ಡೀಪ್ ಆಗಿ ಚರ್ಚೆ ಮಾಡೋದು ಬೇಡ ಸ್ನೇಹಿತರೆ. ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ನಮ್ಮ ಪ್ರಾದೇಶಿಕ ಸೈನ್ಯ ಅಂತ ಇದೆ, ಅಂದ್ರೆ ಟೆರಿಟೋರಿಯಲ್ ಆರ್ಮಿ, ಪ್ರಾದೇಶಿಕ ಸೋಲ್ಜರ್ ಹುದ್ದೆಗಳಿಗೆ ನಮ್ಮ ಸೈನಿಕರಿಗೋಸ್ಕರ, ಸೈನಿಕರು ಕೆಲಸ ಮಾಡ್ತೀವಿ ನಾವು, ಸೈನಿಕ ಸೇರ್ಬೇಕು ಅನ್ನೋರು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಹುದ್ದೆ ಕರೆದಿದ್ದಾರೆ ಸ್ನೇಹಿತರೆ. ಟ್ವೆಲ್ತ್, ಟೆಂತ್, ಏಯ್ತ್, ಎಂಟನೇ ತರಗತಿ, ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ಓದ್ತಾ ಇರೋರು ಕೂಡ ಪಾಸ್ ಆಗಿದ್ರೆ ಈ ಒಂದು ಸೈನ್ಯಕ್ಕೆ ಸೇರುವ ಆಸೆ ಇರುವಂತವ್ರು, ನಾವು ಯಾವುದೇ ಸ್ಟೇಟ್ ನಲ್ಲಿ ಬೇಕಾದ್ರೂ ಕೆಲಸ ಮಾಡ್ತೀವಿ ಅನ್ನೋ ಆಸೆ ಇರೋರಿಗೆ ಇದೇ ನವೆಂಬರ್ ಹದಿನೈದರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹದಿನಾಲ್ಕನೇ ತಾರೀಕುವರೆಗೂ, ಅಂದ್ರೆ ಈ ತಿಂಗಳ ಹದಿನೈದನೇ ತಾರೀಕು ಸ್ಟಾರ್ಟ್ ಆಗಿದ್ದು ಮುಂದಿನ ತಿಂಗಳು ಹದಿನೈದನೇ ತಾರೀಕುವರೆಗೂ ಒಂದು ತಿಂಗಳು ಟೈಮ್ ಇರುತ್ತೆ ಸ್ನೇಹಿತರೆ. ಇನ್ನೂ ಅಪ್ಲಿಕೇಶನ್ ಬಿಡುಗಡೆ ಆಗಿಲ್ಲ, ನೋಟಿಫಿಕೇಶನ್ ರಿಲೀಸ್ ಮಾಡ್ತಾರೆ. ಆಗ ನೀವೇನಾದ್ರೂ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಬೇಕು ಅಂದ್ರೆ ಇದಕ್ಕೂ ಅಷ್ಟೇ ನೀವು ನನಗೆ ಮೆಸೇಜ್ ಮಾಡಬೇಕಾಗುತ್ತೆ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬೇಕಾಗುತ್ತೆ. ನಿಮಗೆ ಇದ್ರ ಬಗ್ಗೆ ಇನ್ ಡೆಪ್ತ್ ವಿಡಿಯೋ ಬೇಕು ಅಂದ್ರೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು, ಅಪ್ಲಿಕೇಶನ್ ಹೇಗೆ ಹಾಕೋದು, ಎಲ್ಲೆಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿದಾವೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಅಧಿಕೃತವಾಗಿ ನೋಟಿಫಿಕೇಶನ್ ರಿಲೀಸ್ ಆದ ತಕ್ಷಣನೇ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಹೋಗೋಣ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂದ್ರೆ B S F general duty ಕಾನ್ಸ್ಟೇಬಲ್ಗೆ ಮುನ್ನೂರ ತೊಂಬತ್ತೊಂದು ಪೋಸ್ಟ್ಗೆ ಅರ್ಜಿ ಕರೆದಿದ್ರು. ಇದರಲ್ಲೂ ಕೂಡ ಹದಿನಾರನೇ ತಾರೀಕು ಅಕ್ಟೋಬರ್ ಇಂದ ಸ್ಟಾರ್ಟ್ ಆಗಿರೋದು. ಈಗ ಇದೇ ನವೆಂಬರ್ ನಾಲ್ಕನೇ ತಾರೀಕಿಗೆ ಅರ್ಜಿ ಕ್ಲೋಸ್ ಆಗ್ತಾ ಇದೆ ಸ್ನೇಹಿತರೆ. ಅರ್ಜಿ ಹಾಕೋರಿದ್ರೆ ಇನ್ನೂ ಎರಡು ಮೂರು ದಿವಸ ಟೈಮ್ ಇದೆ, ಹಾಕ್ಬೋದು. ಇನ್ನು ನೆಕ್ಸ್ಟ್ ಆರ್ ಆರ್ ಬಿ ಹೋಗೋಣ. ಆರ್ ಆರ್ ಬಿ ನಲ್ಲಿ ಪೋಸ್ಟ್ ಮೆಟ್ರಿಕ್, ಪ್ರೀ ಮೆಟ್ರಿಕ್ ಅಂತ ಹೇಳ್ಬಿಟ್ಟು ಪ್ರೀ ಪೋಸ್ಟ್ ಅಂತ ಬಿಟ್ಟಿದ್ರು ಸ್ವಲ್ಪ. ಯಾವ assistant, station master and other ಪೋಸ್ಟ್ಗಳಿಗೆ, traffic assistant, ಈ ತರ ಐದ್ ಸಾವಿರದ ಎಂಟುನೂರ ಹತ್ತು ಪೋಸ್ಟ್ಗಳಿಗೆ. ಇದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಇದೆ, ನೀವು ಹೋಗಿ ನೋಡ್ಕೋಬಹುದು. ಈ ಪೋಸ್ಟ್ ಇಪ್ಪತ್ತೊಂದು ಹತ್ತು ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಓಪನ್ ಆಗಿತ್ತು. ನೆಕ್ಸ್ಟ್ ಇದೇ ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ಕ್ಲೋಸ್ ಆಗ್ತಿದೆ ಸ್ನೇಹಿತರೆ. ಅಷ್ಟರೊಳಗಡೆ ಅರ್ಜಿ ಹಾಕೋರಿದ್ರೆ ಇಂಟ್ರೆಸ್ಟ್ ಆಗಿರೋರು ಹಾಕ್ಬೋದು. ಇದಕ್ಕೆ ಗ್ರಾಜುಯೇಷನ್ ಗ್ರಾಜುಯೇಟ್ ಮಾಡಿರೋರು ಯಾರು ಬೇಕಾದ್ರೂ ಗ್ರಾಜುಯೇಷನ್ ಆಗಿರೋರು ಅರ್ಜಿಯನ್ನ ಹಾಕ್ಬೋದು. ಇಷ್ಟೆಲ್ಲ ಇಲಾಖೆಗಳಲ್ಲಿ ನಮಗೆ ಗೊತ್ತಿರುವಂತ ಮಾಹಿತಿಯನ್ನ ಆದಷ್ಟು ನಿಮಗೆ ತಲುಪಿಸಿದ್ದೀನಿ ಅಂತ ಅನ್ಕೋತೀನಿ. ಇನ್ನೂ ಬೇರೆ ಬೇರೆ ಇಲಾಖೆಗಳಲ್ಲಿ ಏನಾದರೂ ನಿಮಗೆ ಪೂರ್ಣ ಮಾಹಿತಿ ಬೇಕು ಅನ್ನೋದಾದ್ರೆ ದಯವಿಟ್ಟು ಆಸ್ ಯೂಶುವಲ್ ಕಮೆಂಟ್ ಬಾಕ್ಸಿಗೆ ಹೋಗಿ ನೀವು ಇಂಥ ಇಲಾಖೆ ಇದ್ರ ಬಗ್ಗೆ ಡೀಟೇಲ್ಸ್ ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ವಿಡಿಯೋನ ರೀಚ್ ಮಾಡೋ ಪ್ರಯತ್ನ ಅಂತೂ ಮಾಡೇ ಮಾಡ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.